ಸರ್ದಾರ್ ವಲ್ಲಭಾಯಿ ಪಟೇಲ್ ರವರು ಆರ್.ಎಸ್.ಎಸ್ ಬ್ಯಾನ್ ಮಾಡಿದ್ದರು ಎಂದು ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿಯವರು ಇದೀಗ ಸರ್ದಾರ್ ವಲ್ಲಭಾಯಿ ಪಟೇಲ್ರ ಪ್ರತಿಮೆಯನ್ನು ನಿಲ್ಲಿಸಿದೆ, ಆದರೆ ಅವರೇ ಆರ್.ಎಸ್.ಎಸ್ ಅನ್ನು ಬ್ಯಾನ್ ಮಾಡಿದ್ದರು. ಇದು ಸುಳ್ಳಲ್ಲ, ಇದಕ್ಕೆ ಪೂರಕವಾದ ದಾಖಲೆಗಳಿವೆ ಎಂದರು. ಇನ್ನು ಬಿಜೆಪಿಯವರು ಚುನಾವಣೆ ಬಂದಾಗೊಮ್ಮೆ ಜಾತಿ ಧರ್ಮ ಮುಂದೆ ತಂದು ಅಧಿಕಾರಕ್ಕೆ ಬರುತ್ತಾರೆ. ಇಂದು ಪಾಸ್ಪೋರ್ಟ್ ಪವರ್ನಲ್ಲಿ ದೇಶ 85ನೇ ಸ್ಥಾನಕ್ಕಿದೆ. ವಿಶ್ವಗುರು ಎಂದು ಕರೆಸಿಕೊಳ್ಳುವ ನಮ್ಮ ಪ್ರಧಾನಿ ದೇಶವನ್ನು ಯಾಕೆ 1ನೇ ಸ್ಥಾನದಲ್ಲಿ ತರಲಿಲ್ಲ? ಇಂದು ದೇಶವನ್ನು ಅಭಿವೃದ್ಧಿ ವಿಷಯದಲ್ಲಿ ಯಾವ ದೇಶಕ್ಕೆ ಹೋಲಿಸಬೇಕು? ಸುಖ ಸುಮ್ಮನೆ bjp ಚುನಾವಣೆ ಹೊಸ್ತಿಲಲ್ಲಿ ವಿವಾದಾತ್ಮಕ ಹೇಳಿಕೆ ನೀಡುತ್ತಾರೆ ಎಂದು ಹರಿಹಾಯ್ದರು.
ಅಲ್ಲ, ಇದು ಹಿಂದೂ ಮುಸ್ಲಿಂ ಅಂತ ಎದಕ್ಕೆ ತರ್ತಾ ಇದ್ದಾರೆ ಹೇಳ್ರಿ? ಚುನಾವಣೆ ಬಂತಲ್ಲ ಈಗ. ಈಗ ಸುಮ್ಮನೆ ಉದಾಹರಣೆ ಹೇಳ್ತಾರದು, ಈ ದೇಶದ ಹೈಯೆಸ್ಟ್ ಡೋನರ್ ಯಾರು ಗೊತ್ತಾ? ಆಶಿಮ್ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಹಾಂ, $30 ಬಿಲಿಯನ್ ಚಾರಿಟಿ ಕೊಟ್ಟಿದ್ದಾರೆ. ಎಷ್ಟು? 30 billion, 29 billion dollar ಚಾರಿಟಿನಲ್ಲಿ ಕೊಟ್ಟಿದ್ದಾರೆ. ಯಾರು ಕೊಟ್ಟಿದ್ದಾರೆ? ಯಾರು ಕೊಟ್ಟಿದ್ದಾರೆ? ಅಶೀಮ್ ಪ್ರೇಮ್ಜಿ. ಯಾವ ಸಮಾಜದವ್ರು ಅವರು? ಮತ್ತು ಇದು ನೋಡ್ರಿ, ಚುನಾವಣೆ ಬಂದಾಗ ಇಂಥವೇ ಮಾತಾಡೋದು, ಇಂಥವೇ ಹೋಗೋದು. ಈಗ ಅದೇನು ಹೊಸದಲ್ಲಲ್ಲ. ಈಗ ಚುನಾವಣೆ ಬಂದಾಗ ಮತ್ತು ಹಿಂದೂ ಮುಸ್ಲಿಂ ಆಗತ್ತಂತ ಗುರ್ತೈತೆ ನಮ್ಗೆ. ಇದ್ರ ಬಿಟ್ಟು ಬೇರೆನಿದೆ. ಈಗ ರಾಮ ಮಂದಿರ ಆಯಿತು, ಹಿಂದೂ ಮುಸ್ಲಿಂ ಆಯಿತು, ಖಾಲಿಸ್ತಾನ್ ಬರ್ತತೆ, ಪಾಕಿಸ್ತಾನ್ ಬರ್ತದೆ, ಅಫ್ಘಾನಿಸ್ತಾನ್ ಬರ್ತತೆ. 10 ವರ್ಷದ ಡಿಫಾಲ್ಟ್ ಏನು ಬರೋದಿಲ್ಲ. ಅದನ್ನೇ ಕೇಳಿವಲ್ಲ, ಡಾಲರ್ದು ರುಪಿಗೆ ಕಂಪ್ಯಾರಿಸನ್ ಮಾಡೋಣ ಬೇಡ, ಈ ದೇಶದ ಸಾಲ ಕಂಪೇರ್ ಮಾಡೋಣ ಬೇಡ, ಬೇರೆ ದೇಶಕ್ಕೆ ಹೋಲ್ಸ್ಕೊಂಡು ನೋಡೋಣ. ನಮಗೆ ಚೈನಾ ಕಂಪೇರ್ ಮಾಡೋಣ. ನಮ್ಮದು ಚೈನಾ ಒಂದೇ ಇರ್ತಕ್ಕಂಥದ್ದು, ಪಾಪ್ಯುಲೇಷನ್ ಕೂಡ ಒಂದೇ ಇದೆ. ಅದಕ್ಕೆ ನಾವು ಕಂಪೇರ್ ಮಾಡ್ಬೇಕು ಬೇಡ? ಯಾರಿಗೆ ಕಂಪೇರ್ ಮಾಡೋಣ ನಾವು ಈ 10 ವರ್ಷ ಅವಧಿಯಲ್ಲಿ? ಯಾಕಂದರೆ ವಿಶ್ವಗುರು ಇರ್ತಕ್ಕಂಥ modi ಸಾಹೇಬರು ಭಾಳ ಪವರ್ಫುಲ್ಲು. ಮತ್ತು ನಾವು ಯಾರಿಗೆ ಕಂಪೇರ್ ಮಾಡ್ಬೇಕೀಗ? ಯಾವ ದೇಶಕ್ಕೆ ಕಂಪೇರ್ ಮಾಡ್ಬೇಕು ನಾವು? ಅಮೇರಿಕಾ ಕಂಪೇರ್ ಮಾಡಬೇಕು, ರಷ್ಯಾ ಕಂಪೇರ್ ಮಾಡಬೇಕು, ಫ್ರಾನ್ಸು, ಇಟ್ಲಿ, ಚೈನಾ. ಚೈನಾ ಪಕ್ಕ ಐತೆ, ಚೈನಾಗೆ ನಮಗೆ ಕಂಪೇರ್ ಮಾಡೋಣ. ಚೈನಾ 10 ವರ್ಷದಿಂದ ಏನಿತ್ತು, ಇವತ್ತು ಚೈನಾ ಎಷ್ಟಿದೆ, ಇಂಡಿಯಾ ಎಷ್ಟು, ಇಂಡಿಯಾ 10 ವರ್ಷದಿಂದ ಎಷ್ಟಿತ್ತು ಅದನ್ನ ಕಂಪೇರ್ ಮಾಡೋಣ. ಸ್ವಿಗ್ಗಿ ಯಾರ್ದು, ಝೊಮ್ಯಾಟೊ ಯಾರ್ದು, ಪೇಟಿಎಮ್ ಯಾರ್ದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಕಟ್ಟಿದವ್ರು ಯಾರು? ಇವೆಲ್ಲ ಚೈನೀಸ್ ಕಂಪ್ನಿಗಳೇ. ಇರ್ತಕ್ಕಂಥ ಎಲ್ಲ ಪ್ರಾಡಕ್ಟ್ಗಳು ಚೈನೀಸ್. ಇವತ್ತು ನಿಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ನಲ್ಲಿ ನಿಮಗೆ ಈ ಆಟೋ ಸ್ಪೇರ್ಸ್ಗಳೆಲ್ಲ ಬರ್ತಕ್ಕಂಥ ಚೈನಾದಾನೇ ಬರ್ತದೆ. ಮೇಕ್ ಇನ್ ಇಂಡಿಯಲ್ಲಿ ಹೋಯ್ತು, ಮೇಕ್ ಇನ್ ಇಂಡಿಯಲ್ಲಿ ಹೋಯ್ತು. ಮೇಕ್ ಇನ್ ಇಂಡಿಯಾನಾಗ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಭಾರತ ದೇಶದ್ದು ಸುಮಾರು 2014ನೇ ಇಸ್ವಿಯಲ್ಲಿ 17% ಮ್ಯಾನುಫ್ಯಾಕ್ಚರಿಂಗ್ ಇದ್ವಿ. We were at 17% manufacturing ಇದ್ವಿ. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದಾಗ 25% ಹೋಗುತ್ತೆ, 30% ಹೋಗುತ್ತೆ ಅಂತೇಳಿ. ಇವತ್ತು 13%ಗೆ ಮ್ಯಾನುಫ್ಯಾಕ್ಚರಿಂಗ್ ಇದೆ. ನಾನು ಹೇಳ್ತಕ್ಕಂಥಲ್ಲ, ಸ್ಟ್ಯಾಟಿಸ್ಟಿಕ್ಸ್ ರಿಪೋರ್ಟು. ಮೇಕ್ ಇನ್ ಇಂಡಿಯಾಗೆ ಅವತ್ತು 450 ಕೋಟಿ ಖರ್ಚಾಯ್ತು ಪಬ್ಲಿಸಿಟಿಗೆ. 450 ಕೋಟಿ make in India publicity Bharat ಸರ್ಕಾರ ಬೇರೆ ಬಿಟ್ಟುಬಿಡ್ರಿ ಖರ್ಚಾಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಮಾಡ್ತೀವಿ ಅಂತೇಳಿ ಪ್ರಾರಂಭ ಆಗಿರ್ತಕ್ಕಂಥದ್ದು. ಮೇಕ್ ಇನ್ ಇಂಡಿಯಾ ಬಗ್ಗೆ ಎಲ್ಲರೂ ಒಂದರ ಚಕ್ಕರ್ ಯಾರನ್ನ BJP ಮಾತನಾಡ್ತಾರ?
ನೀವು ಕೇಳಬೇಕಲ್ಲ, ನೀವು ಕೂಡ ದಯಮಾಡಿ ಯಾಕೆ ಕೇಳಲ್ಲ? ಮೇಕ್ ಇನ್ ಇಂಡಿಯಾ ಬಗ್ಗೆ ನೀವು ಯಾಕೆ ಪ್ರಶ್ನೆ ಮಾಡಲ್ಲ? ಮೇಕ್ ಇನ್ ಇಂಡಿಯಾನಿಗೆ ಏನೇನು ಮಾಡಿದೆ ಸರ್ ಅಂತ ಕೇಳಬೇಕಲ್ಲ ನೀವು. ಮೇಕ್ ಇನ್ ಇಂಡಿಯಾ ಪ್ರಾರಂಭ ಮಾಡಿದ್ರೆ ಏನೇನಾಯ್ತು ಮೇಕ್ ಇನ್ ಇಂಡಿಯಾದಲ್ಲಿ? ಇಷ್ಟೆಲ್ಲ ಹೊರದೇಶಗಳಿಗೆ ಹೋಗಿ ಬಂದರೆ ಇವತ್ತು ನಮ್ಮ ಪಾಸ್ಪೋರ್ಟ್ ಸ್ಟ್ರೆಂತ್ ಏನಿದೆ ಗೊತ್ತಾ? ಪಾಸ್ಪೋರ್ಟ್ ಪವರ್ ಅಂತ ಹೇಳ್ತಾರೆ. ಇವತ್ತು 85ನೇ ಸ್ಥಾನದಾಗ ನಾವಿದ್ದೀವಿ. ಪಾಸ್ಪೋರ್ಟ್ ಪವರ್, ಭಾರತ ದೇಶದ ಪಾಸ್ಪೋರ್ಟ್ ಪವರ್ ಇರ್ತಕ್ಕಂಥ 85ನೇ ಸ್ಥಾನದಲ್ಲಿದ್ದೀವಿ. ನಾವು ಒಂದನೇ ಸ್ಥಾನದಾಗ ಇರಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ. 7ನೇ ಸ್ಥಾನದಾಗ ಇರಬೇಕು, ಬೇಡ 10ನೇ ಸ್ಥಾನದಾಗ ಇರಬೇಕು, 15, 20, 50, 85ನೇ ಸ್ಥಾನದಲ್ಲಿ ಇದ್ದೀವಿ. Power of passport of India today's at 85th position. ಮತ್ತು ಇದು ಹೆಂಗೆ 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 ತೋರಿಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗ ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಚರ್ಚೆಗಳಿಗೆ ನಾವು ಎಷ್ಟು ದಿವಸ ಅಂತ ಮಾತಾಡೋಣ? ಇರಬೇಕಾಗಿತ್ತಲ್ಲ, ಪವರ್ಫುಲ್ ಪ್ರೈಮ್ ಮಿನಿಸ್ಟರ್ ಅಲ್ಲ. 7ನೇ ಸ್ಥಾನದಾಗ ಇರಬೇಕು, ಬೇಡ 10ನೇ ಸ್ಥಾನದಾಗ ಇರಬೇಕು, 15, 20, 50, 85ನೇ ಸ್ಥಾನದಲ್ಲಿ ಇದ್ದೀವಿ. Power of passport of India today's at 85th position. ಮತ್ತು ಇದು ಹೆಂಗೆ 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 ತೋರಿಸೋದು? ಪವರ್ ಆಫ್ ಪಾಸ್ಪೋರ್ಟ್ ಅಂದ್ರೆ ಏನು? ಯಾವ ಬೇಸಿಸ್ ಮೇಲೆ ಪವರ್ ಆಫ್ ಪಾಸ್ಪೋರ್ಟ್ ಮಾಡ್ತಾರೆ? ಯಾವ ಸಂಸ್ಥೆಗಳು ಮಾಡ್ತಕ್ಕಂಥದ್ದು, ಯಾವ ದೇಶ ಮಾಡ್ತಕ್ಕಂಥದ್ದು, ಇದ್ರ ಬಗ್ಗೆ ಚರ್ಚೆ ಆಗ ಇದು ಒಳ್ಳೆಯ ಬೆಳವಣಿಗೆ ಚರ್ಚೆ ಆಗುತ್ತೆ. ನೀವು ಬಂದು ಅದೇ ಹೇಳೋದು, ಅವ್ರು ಬರೋದು, ಹಿಂದೂ ಹೇಳಿದ್ರು, ಮುಸ್ಲಿಂ ಹೇಳಿದ್ರು, ಇವೇ ಚರ್ಚೆಗಳಿಗೆ ನಾವು ಎಷ್ಟು ದಿವಸ ಅಂತ ಮಾತಾಡೋಣ? ಅದೇ ರೀ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೇ RSSನ ಬ್ಯಾನ್ ಮಾಡಿರೋದು. ಕೇಳ್ರಿ BJP ಅವರಿಗೆ, ನಾನು ಸುಳ್ಳು ಹೇಳ್ತಲ್ಲ, ಬೇಕು ದಾಖಲಾತಿಗಳು ಚೆಕ್ ಮಾಡಿ ನೋಡ್ರಿ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರೇ RSSನ ಬ್ಯಾನ್ ಮಾಡಿದವರು. ಈಗ ಅವರೇ ಅವ್ರನ್ನ ಸ್ಟ್ಯಾಚು ಕಟ್ಟಿದ್ದಾರೆ. ಅದು ಅವ್ರ ಐಡಿಯಾಲಜಿನೇ ನಮಗೆ ಅರ್ಥ ಆಗೋಲ್ಲ. ಯಾರು ಪರ ಇದ್ದಾರೆ, ಯಾರು ವಿರುದ್ಧ ಇದ್ದಾರೆ ನಮಗೆ ಗೊತ್ತಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸ್ಟ್ಯಾಚು ಕಟ್ಟಿದ್ದಾರೆ, ಅದಾದಮೇಲೆ ಏನಾಯಿತು? ಸ್ಟ್ಯಾಚು ಕಟ್ಟಾಯಿತು, ಅದಾದಮೇಲೆ ಎಲ್ಲ ಇದೆಯಾ? ಎಲ್ಲ ಒಂದು ಪೋಸ್ಟ್ರು, ಒಂದು ಬ್ಯಾನರ್, ಒಂದು ಹೆಸರು ಇದೆಯಾ? ಏನೋ ಸುಮ್ಮನೆ ಹೋಗ್ತತೆ. ನಮ್ಮ ಹಳ್ಳಿ ಒಳಗಂತಾರೆ ಜಾತ್ರೆದಾಗ ಸುಮ್ಮನೆ ತೂರಾಡೋದು, ಹೋಗೋದು, ಅದಾದಮೇಲೆ ಇನ್ನೊಂದು ಜಾತ್ರೆ, ಅದಾದಮೇಲೆ ಇನ್ನೊಂದು ಜಾತ್ರೆ. ನಮಗೆ ನಿಮಗೆ ಕೈ ಮುಗಿದು ಕೇಳ್ತಕ್ಕಂಥದ್ದು, ನೀವು ಕ್ವಶನ್ಸ್ನ ಪೆನ್ ಡೌನ್ ಮಾಡಿರಿ. BJPಯವ್ರ ಕಾಂಟ್ರವರ್ಸಿನ ಬಂದು ನಮ್ಮನ್ನ ಅಗ್ಲಾಲ ಕೇಳ್ಬಿಡ್ರಿ, ಯಾಕಂದ್ರೆ ಅವ್ರು ಕಾಂಟ್ರವರ್ಸಿನೇ ಮಾತನಾಡೋದು ಬಿಟ್ಟರೆ ಏನು ಮಾತಾಡಲ್ಲ. ಪ್ರಗತಿಪರ ಪ್ರೋಗ್ರೆಸಿವ್ ಪಾಲಿಸಿ 10 ವರ್ಷದ ಒಂದು 10 ಪಾಲಿಸಿ ತೊಗೊಳ್ರಿ ನೀವು, ಅದ್ರ ಬಗ್ಗೆನೇ ಚರ್ಚೆ ಮಾಡಿಸ್ರಿ. ನೀವು ಅವ್ರು ಹಿಂಗೆ ಹೇಳ್ಯಾರೆ, ಅವ್ರು ಹಿಂಗೆ ಹೇಳ್ಯಾರ, ಅವ್ರು ಹೇಳಿದ್ ನಮ್ಮನ್ನ ಯಾಕೆ ಬಂದು ಕೇಳ್ತೀರಿ? Why do want ask us? Because it's irrelevant to this. They want this only because election ನಡಿಬೇಕು ಅವರಿಗೆ. Siddaramaiah ಖಾನ್, ಆ ಖಾನ್, ಈ ಖಾನ್ ಅಂತ ಹೇಳ್ತಕ್ಕಂಥದ್ದು ವೆರಿ ಸಹಜ ಅಲ್ಲ ಅವ್ರಿಗೆ ಹೇಳೋದು. ಈಗ ಸಿದ್ದರಾಮಯ್ಯ ಖಾನ್ ಅಂತ ಹೇಳ್ತಾರೆ ನಮ್ಮ siddaramaiah ಸಾಹೇಬ್ರು, ಎದಕ್ಕೆ ಹೇಳ್ತಾರದು? ಏನು ರೀಸನ್ ಏನು? ಯಾಕೆ ಈ ದೇಶದವರಲ್ಲ ಅವರು, ಕರ್ನಾಟಕದವರಲ್ಲ? ಅವ್ರ ಕಾಂಟ್ರಿಬ್ಯೂಷನ್ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಏನಿಲ್ವಾ? ಇವು ಚುನಾವಣೆ ಬಂದತ್ತೆ ಹಿಂದೂ ಮುಸ್ಲಿಂ ಮಾಡಬೇಕು ಮತ್ತು ಈ ಪ್ರಶ್ನೆ ಕೇಳೇ ಕೇಳ್ತಾರೆ. ದಯಮಾಡಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಕ್ಕಂಥ 10 ಪ್ರೋಗ್ರಾಮ್ಸ್, ಪ್ರೋಗ್ರೆಸಿವ್ ಪ್ರೋಗ್ರಾಮ್ಸ್ ಬೇರೆ ದೇಶಕ್ಕೆ ನಮಗೆ ಹೆಲ್ತು, ಎಜುಕೇಷನು. ಇವತ್ತು ಗುಜರಾತ್ ಮಾಡಲು ಎಷ್ಟಿದೆ ಎಜುಕೇಷನಲ್ಲಿ ನೋಡಿದ್ದೀರಾ? ಪ್ರಶ್ನೆ ಕೇಳ್ತಾರೆ ಯಾರು ನೀವು? ಎಜುಕೇಷನ್ ಗುಜರಾತ್ ಯಾವ ಮಾಡಲಲ್ಲಿದೆ, ಹೆಲ್ತ್ ಯಾವ ಮಾಡಲಲ್ಲಿದೆ, ಯಾವುದು ನಾವು ಯಾವ ಫಂಡಮೆಂಟಲ್ ಕ್ವಶನ್ಸ್ ಯಾವ್ದು ರೇಸ್ ಮಾಡಬೇಕು?
ಫಂಡಮೆಂಟಲ್ ಕ್ವಶನ್ಸ್ ಯಾವ ರೈಸ್ ಮಾಡಬೇಕು?
ಮೂಲಭೂತ
ಮೂಲಭೂತ ಸೌಕರ್ಯಗಳ ಬಗ್ಗೆ ಮಾತನಾಡಬೇಕು, ಪ್ರೋಗ್ರೆಸ್ ಬಗ್ಗೆ ಮಾತನಾಡಬೇಕು, ಪಾಲಿಸಿಗಳ ಬಗ್ಗೆ ಮಾತನಾಡಬೇಕು. ಅವು ಬಿಟ್ಕೊಂಡು ಬರೀ ಅವರೇ ಹೇಳಿದ್ರು, ಅವ್ರು ಕರೆಕ್ಟ್ ಎಲೆಕ್ಷನ್ ಟೈಮ್ ಡ್ರೆಸ್ ಹಾಕೊಂಬರ್ತಾರೆ, ಇವೇ ಭಾಷಣ ಮಾಡ್ತಾರೆ, ಹೋಗ್ತಾರೆ. ಈ ಬಿದ್ ಇನ್ನೇನಿದೆ ಬೇರೆ? ಅದಕ್ಕಿಂತ ಜಾಸ್ತಿ ಏನೇನಿದೆ?
ಯಾವ ಡ್ರೆಸ್ ಹಾಕ್ತಾರೆ?
ಅದೇ ಈಗ ಪೊಲಿಟಿಕಲ್ ಡ್ರೆಸ್ ಹಾಕೊಂಬರ್ತಾರೆ, ಪೊಲಿಟಿಕಲ್ ಡ್ರೆಸ್ ಮಾತನಾಡ್ತಾರೆ. ಈಗ ನಾವು ಯಾಕೆ ಹೇಳ್ತೀವಿ ಅಂತಂದರೆ, ವಿಶೇಷವಾಗಿ ಹತ್ರ ಬಂದಾಗ ಇವೆಲ್ಲ ಜಾಸ್ತಿ ಅಟ್ರಾಕ್ಟ್ ಆಗ್ತಕ್ಕಂಥ ಮಾತುಗಳು ಮಾತನಾಡ್ತಾರೆ. ಮಾಧ್ಯಮದವ್ರು ಅದನ್ನೇ ಹೋಗಿ ನೀವು ಒಂದು ಬೇರೆನ ಕೇಳ್ತೀರಿ, ಅವ್ರ ಕಡೆ ಆನ್ಸರ್ ಮಾಡಿಸ್ತೀರಿ. ನಾವು ಹೇಳ್ತೀವಲ್ಲ ಮಾಧ್ಯಮದವ್ರು, ನೀವು 10 ಪ್ರಶ್ನೆ ಅವ್ರನ್ನ ಕೇಳ್ರಿ, ಇದನ್ನೇ ಮಾತಾಡಬೇಕು. ಎಲೆಕ್ಷನ್ ಮುಗಿಯೋವರೆಗೆ ನಮಗೆ ಬರೇ ಪಾಲಿಸಿ ಬಗ್ಗೆ, ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಿ, ಕಾಂಟ್ರವರ್ಸಿ ಬಗ್ಗೆ ಎಷ್ಟಂತ ಮಾತನಾಡಬೇಕು ನಾವು?